ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಆಲೂ ಮತ್ತು ಪಾಲಕ್ ಸೊಪ್ಪು ಏನಿದೆ ಅದರಿಂದ ನಾನು ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ. ಸೊ ಯಾವ ರೀತಿ ಮಾಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ, ನಾನು ಏನೇನು ತೊಗೊಂಡಿದ್ದೀನಿ ಅಂತ ನೋಡ್ತಿರ್ಬೋದು ನೀವು. ಇವಾಗ ಕಡಲೆ ಹಿಟ್ಟು ಒಂದು ಪ್ಲೇಟ್ ತೊಗೊಂಡಿದ್ದೀನಿ ಸಣ್ಣ ಇದು, ಮತ್ತು ಒಂದು ಏನಿದೆ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಕುದಿಸ್ಕೊಂಡಿರೋ ಆಲೂಗಡ್ಡೆನ ತೊಗೊಂಡಿದ್ದೀನಿ ನೋಡಿ. ಅವಾಗ ಈರುಳ್ಳಿ ಒಂದು 4 ತೊಗೊಂಡಿದ್ದೀನಿ ಚಿಕ್ಕ ಸೈಜ್ದು. ಸೊ ಈ ರೀತಿ ನಾನು ಸ್ಲೈಸಾಗಿ ಕಟ್ ಮಾಡ್ಕೋಬೇಕು ಉದ್ದುದ್ದಾಗಿ, ಅಂದರೆ ಅದರದ್ದು ನಾವು ಏನಿದೆ ಅದನ್ನು ಅದು ಲೇಯರ್ ಲೇಯರಾಗಿ ಬಿಚ್ಕೋಬೇಕು ನೋಡಿ. ಸೊ ಈ ರೀತಿ ಅದು ಕೂಡ ನಾನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಪಾತ್ರೆಗೆ ತಗೋತೀನಿ, ಎಲ್ಲ ಮಿಕ್ಸ್ ಮಾಡಬೇಕಲ್ಲ, ಹಾಗಾಗಿ ಒಂದೊಂದೇ ಕೊಯ್ಕೊಂಡ್ಬಿಟ್ಟು ನಾನು ಪಾತ್ರೆಗೆ ಹಾಕೋತೀನಿ ನೋಡಿ. ಇವಾಗ ಪಾಲಕ್ ಸೊಪ್ಪನ್ನು ಕೊಯ್ತಾ ಇದ್ದೀನಿ. ಅದನ್ನು ನಾನು ತೊಳೆದು ಸ್ವಚ್ಛವಾಗಿ ಇಟ್ಟಿದ್ದೆ. ಇವಾಗ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ನೋಡಿ ಹಾಕ್ಕೊಂಡೆ. ಇವಾಗ ಹಸಿಮೆಣಸಿನ್ಕಾಯನ್ನು ಕೂಡ ನಾನು ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ತೀನಿ ನೋಡಿ. ಸೊ ತುಂಬಾ ಚೆನ್ನಾಗಾಗತ್ತೆ ಸ್ನ್ಯಾಕ್ಸ್ ರೆಸಿಪಿ ಅಂತಲೇ ಅನ್ಕೋಬೋದು, ಯಾಕಂದರೆ ಟೀ ಜೊತೆ ಸಖತ್ತಾಗಿರತ್ತೆ ನೋಡಿ. ಹಾಗಾಗಿ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ. ಕೊತ್ತಂಬರಿ ಕೂಡ ನಾನು ಸಣ್ಣದಾಗಿ ಹೆರ್ಚ್ಬಿಟ್ಟೆ ಹಾಕ್ತಾಯಿರೋದು. ಸೊ ಇದನ್ನು ನಾವು ಚೆನ್ನಾಗಿ ಲೇಯರೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಈ ರೀತಿ ಲೇಯರ್ ಬಿಡಿಸ್ಕೋಬೇಕು. ಮತ್ತು ಪಾಲಕ್ ಸೊಪ್ಪಿಗೆ ಇದು ಆಲೂಗಡ್ಡೆ ಏನಿದೆ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಕುದಿಸ್ಕೊಂಡೆ ಹಾಕ್ಕೊಂಡ್ರೆ ಬೆಟರು, ಯಾಕಂದರೆ ಅದು ನಾವು ಪಕೋಡ ಏನಿದೆ ಮಾಡುವಾಗ ಇದು ಆಗುತ್ತೆ ನೋಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಬಜ್ಜಿ ಅಂತೀವಿ, ಆಮೇಲೆ ಕೆಲವು ಕಡೆ ಪಕೋಡ ಅಂತಾರೆ, ಇನ್ನು ಕೆಲವು ಕಡೆ ಬೋಂಡಾ ಬಜ್ಜಿ ಅಂತಾರೆ. ಸೊ ಈ ರೀತಿ ಎಲ್ಲ ಕಡೆ ಒಂದೊಂದು ಥರ ಅಂತಾರೆ. ನಮ್ಮ ಕಡೆ ಅಂತೂ ನಾವು ಬಜ್ಜಿನೇ ಅಂತೀವಿ ನೋಡಿ. ಕೊತ್ತಂಬರಿ ಕಾಳು ಒಂಚೂರು ಕೈಯಲ್ಲಿ ತಿಕ್ಬಿಟ್ಟು ಹಾಕಿದ್ದೀನಿ. ಇವಾಗ ಅಜ್ವಾನ್ ಕೂಡ ನಾನು ಕೈಯಿಂದ ತಿಕ್ಬಿಟ್ಟು ಹಾಕ್ತೀನಿ ನೋಡಿ. ಈ ರೀತಿ ಹಾಕಿದ್ದೀನಿ. ಜೀರಿಗೆ ಒಂಚೂರು ಜೀರಿಗೆ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಅಡ್ವಾನ್ಸಾಗಿ ನೀರು ಹಾಕಬಾರ್ದು, ಯಾಕಂದರೆ ಪಾಲಕ್ ಪಲ್ಯ ನೀರಿನ ಅಂಶ ಹೊಂದಿರೋ ಒಂದು ಪಲ್ಯ ಆಗಿರುತ್ತೆ. ಹಾಗಾಗಿ ನಾವು ಅದಕ್ಕೆ ನೀರನ್ನು ಹಾಕಬಾರ್ದು. ನನ್ನ ಕೈಯಲ್ಲಿ ಸ್ಪೂನಲ್ಲಿ ಏನಕ್ಕೆ ಹಾಕಲ್ಲ ಅಂದರೆ ಅದು ಕೈಯಿಂದ ಹಾಕಿದ್ರೆ ಚೂರು ಜಾಸ್ತಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ. ಆ ಖಾರ ಡಬ್ಬಿಯಿಂದ ನಾನು ಕೈಯಲ್ಲೇ ಅದು ಖಾರನ ತೊಗೊಂಡ್ಬಿಟ್ಟು ಈ ರೀತಿ ಉದುರಿಸ್ಕೋತೀನಿ. ಇಷ್ಟಿಷ್ಟು ಉರುಳೆ ಮಾಡಿಬಿಟ್ಟು ಇವಾಗ ಎಣ್ಣೆ ಕಾದಿದೆ ನೋಡಿ, ಅದಕ್ಕೆ ನಾನು ಹಾಕೋತಾ ಇದ್ದೀನಿ.
ಸೊ ಈ ರೀತಿ ನೀವು ಚಿಕ್ಕ ಚಿಕ್ಕದಾಗಿ ಉರುಳೆ ಮಾಡಿಕೊಂಡ್ರೆ ಬೆಟರು, ಯಾಕಂದರೆ ಬೇಗನೆ ಬೆಂದೋಗುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಸೊ ಟೀ ಟೈಮ್ ಆಗಿರಲಿ, ಎನಿ ಟೈಮ್, ಇದು ಇವಾಗ ಚಳಿಗಾಲ ಕೂಡ ಸ್ಟಾರ್ಟ್ ಆಗೈತಲ್ಲ, ಸೊ ಏನಾದರೂ ತಿನ್ನಬೇಕಂದ್ರೆ ಬಿಸಿ ಬಿಸಿಯಾಗಿ ಇದನ್ನು ಮಾಡ್ಕೊಂಡ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಇದಂತೂ ಮಾಡೋದು ತುಂಬಾ ಸುಲಭ. ಈ ರೀತಿ ನೋಡಿ ಫ್ರೈ ಆಗಿದೆ ಇವಾಗ ಇದು. ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ ಐಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ನೋಡಿ ಮಿಕ್ಸನ್ನು ಉಲ್ಟಾ ಪಲ್ಟಾ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಒಳಗಡೆ ಹಸಿದು ಏನೋ ಉಳ್ಕೋಬಾರ್ದು ನೋಡಿ, ಆ ರೀತಿ ನಾವು ಗಮನ ವಹಿಸಬೇಕು. ಸೊ ಈ ರೀತಿ ಬ್ರೌನ್ ಕಲರ್ ಬಂದಾಗ ಅದನ್ನು ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡಿ. ಈ ರೀತಿ ತಗೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಮತ್ತು ನಾನು ಇನ್ನೊಂದು ರೌಂಡನ್ನು ಹಾಕ್ತೀನಿ. ಇವಾಗ ಹೆಂಗಪ್ಪ ಅಂದರೆ ನಾನು ಜಾಸ್ತಿನೇ ಕಲಸ್ಬಿಟ್ಟು ಇಟ್ಟಿರೋದಲ್ಲ, ಹಾಗಾಗಿ ನಾನು ಇನ್ನೊಂದು ರೌಂಡ್ ಕೂಡ ಅದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ತುಂಬ ಚೆನ್ನಾಗಿ ಹತ್ತತ್ತೆ ಮತ್ತು ರುಚಿ ಕೂಡ ಕೊಡುತ್ತೆ ನೋಡಿ. ಏನಾದರೂ ತಿನ್ಬೇಕನ್ಸಿದ್ರೆ ಈ ಥರ ಮಾಡ್ಕೊಂಡು ಬಿಡ್ತೀನಿ. ಸ್ನ್ಯಾಕ್ಸ್ ಥರನೂ ಓಕೆ, ಸ್ನ್ಯಾಕ್ಸಲ್ಲಿ ಕೂಡ ಇದು ಆಗುತ್ತೆ ನೋಡಿ, ಯಾಕಂದರೆ ಅಷ್ಟು ಚೆನ್ನಾಗೇ ಕ್ರಿಸ್ಪಿಯಾಗಿ ಬಂದಿತ್ತು. ಸೊ ಏನಿಲ್ಲ, ಜಸ್ಟ್ ಕಡಲೆ ಹಿಟ್ಟಿಂದಾನೇ ಮಾಡಿರೋದು. ಈ ರೀತಿ ಮೆಣಸಿನ್ಕಾಯಿ ಅಂತೂ ಹುರಿದಿಟ್ರೆ ಆಹಾ, ತುಂಬ ಸಖತ್ತಾಗಿರುತ್ತೆ. ಇಷ್ಟೇ ಆಯ್ತಾ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ರೆಸಿಪಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. Lakshmi simple life.